Hi friends, welcome back to my new vlog. Camera ಮುಂದೆ ಮಾತಾಡಿ ಮಾತಾಡಿ
ನನಗೆ ಒನ್ ಅವರ್ ನಿದ್ದೆ ಆಗುತ್ತೆ ಅಂತ. ಅವಳು ಚಿಕ್ಕಿಗೆ ಸರ್ಪ್ಗಳು, ಆಮೇಲೆ ಟಾಯ್ಸ್ಗಳು ಅಲ್ವಾ, ಹಾಗಾಗಿ ಯಾರು ಇವರು ಯಾರು. ಸೊ ಈಗ ರೆಡಿಯಾಗಿ ಹೋಗ್ತಾ ಇದ್ದೀವಿ.
Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಮ್ಮ ಮನೆಯಿಂದ ಇಲ್ಲಿ ತನಕ ಬಂದೆ ನಡ್ಕೊಂಡು, ಯಾಕಂದರೆ ತುಂಬ ಬಿಸಿಲಾಗ್ತಾಯಿತ್ತು. ಬೆಳಗ್ಗೆನೇ ಬರಬೇಕು ಅಂತ ಅಂದ್ಕೊಂಡ್ವಿ, ಸ್ವಲ್ಪ ಕೆಲಸ ಇತ್ತಲ್ವ, ಹಾಗಾಗಿ ಬೆಳಗ್ಗೆ ಬೇಗ ಬರೋಕ್ಕಾಗಲಿಲ್ಲ. ಈಗ ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಮ್ಮ ಅಮ್ಮನ ಮನೆಗೆ ಬಂದಿದ್ದೀವಿ. ನಮ್ಮ ತಂಗಿ ಒಂದು ಸರ ಹೇಳಿದ್ದು, ಹಾಗಾಗಿ ಅದನ್ನು ಮಾಡ್ಸೋಕೆ ಹಾಕಿದ್ವಲ್ಲ, ಅದು ತುಂಬ ಚೆನ್ನಾಗಿ ಬಂದಿತ್ತು. ಸೊ ಹಾಗಾಗಿ ಅದನ್ನು ಕೊಟ್ಟು ಹೋಗೋಣ ಅಂಥೇಳಿ ಬಂದಿದ್ದೆ. ಸೊ ಅದು ಹೇಗಿದೆ, ಆಮೇಲೆ ಯಾವ ರೀತಿ ಮಾಡಿಸಿದ್ದೀನಿ ಅನ್ನೋದು ಕೂಡ ನಿಮಗೂ ಕೂಡ ತೋರಿಸ್ತೀನಿ. ಸೊ ಇಲ್ಲಿ ಅಪ್ಪು ಮಲ್ಕೊಂಡಿದ್ದಾನೆ, ಫುಲ್ ಸುಸ್ತಾಗಿ. ಮೊಬೈಲ್ ಬೇಕು ಅವನಿಗೆ, ಅದಲ್ಲ?
ಹ್ಞೂ.
ಹ್ಞೂ. ಸೊ ಈಗ ಸಮ್ಮರ್ ಅಲ್ವಾ, ಹಾಗಾಗಿ ಟ್ಯೂಷನ್ ಕ್ಲಾಸ್ ಹಾಕಬೇಕು ಅಂತ ಬಂದಿದ್ದೀನಿ.
ಹರ್ಷ, ಏ ಹರ್ಷ, ನಿಮ್ಮ ಮಮ್ಮಿ ಒಬ್ಬಳೇ ಮಾತಾಡ್ತಾಳೆ, ಹುಚ್ಚಿ ಸಿಡು ಅಂತ ಕೇಳಿ.
ಸೊ ನೋಡಬೇಕು.
ಒಬ್ಬಾಕೆ ಮಾತಾಡ್ತಾಳಲ್ಲ.
ಒಬ್ಬಕ್ಕನೇ ಇರ್ತಾಳ.
ಇಲ್ಲ,
ಹ್ಞೂ.
ಯಾ ಕ್ಯಾಮ್ರಾ ಮುಂದೆ ಮಾತಾಡಿ ಮಾತಾಡಿ ಮಮ್ಮಿ ನೀವು ಟೋಟಲಿ ಹುಚ್ಚೆ ಹಿಡಿದ್ಬಿಟ್ಟದ ನಿನಗೆ ಅಂತ ನಾವು ಒಳಗೆ ಒಂದೊಂದೊಂದು ಸರಿ ಮಮ್ಮಿ ಹುಚ್ಚಂದ್ರೆ ನೀನೇ ನೋಡಕ್ಕೆ ಹೇಳ್ತಾನೆ.
ನಮ್ಮ ಗುಂಡೆ ಇಷ್ಟು ಟೆಂಪ್ರೇಚರ್ ರೂಮ್ ಇದ್ರೆ ಭಾಳ ಚಂದ ಮಕ್ಕೋತಾನ.
ಭಾಳ ಚಂದ ಮಕ್ಕೋತಾನೆ.
ಅಲ್ಲಿ ಒಟ್ಟು ಹಂಡಾವಡಿ ಹೀಟ್ ಅದ. ಕೊಟ್ಟಿಗೆ ಕೊಟ್ಟಿಗೆ ಮಕ್ಕೋಬೇಕು.
ನಾ ಅಲ್ಲೇ ಹೋಗಿ ಬಂದೇನೆ. ನಾ ಇನ್ನೂ ಒಂದು ತಾಸು ಅಲ್ಲೇ ಕೂತು ಬಂದೆ ನಾ ಅವನ ಜೊತೆನೆ.
ಪಾರು ಒತ್ತಲ್ಲಿ ಕುಂದ್ರಲ್ಲ. ನನಗೆ ಇದು ಮನೆ ಸಾಸ್ತ ನನಗೆ ನಾನು ಅವೆಲ್ಲ ದಂಡಿಗೆ ಹತ್ಬೇಕು, ಎಲ್ಲ ತೆಗಿಬೇಕು.
ಹ್ಞೂ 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 ಭಾಳ ಭಾಳ ಕಿಟ್ ಭಾಳ ಇದು ಅದನ.
ಕೀಟಕಣ.
ಹ್ಞೂ, ಕಂಡಪಟ್ಟಿ ಕಿಟ್ಕದಾನ ಅವನ. ನಿತ್ತಲ್ಲಿ ನಿಂದ್ರಲ್ಲ, ಕೂತಲ್ಲಿ ಕುಂದ್ರಲ್ಲ. ಇಷ್ಟೊತ್ತನ ಅವನ ಜೊತೆ ಆಟ ಆಡಿ ಒಂದು ಹಾಫ್ ಆ್ಯನ್ ಅವರ್ ಅಲ್ಲಿ ಕೂತು ಆಮೇಲೆ ಈ ಕಡೆ ಬಂದೆ.
ಆಟಾಡ ಬಂದು ನಮ್ಮ ಗುಂಡಂಬಲ್ಲಿ. ಹ್ಞೂ
ಹ್ಞೂ, ಜಾಸ್ತಿ
ಹಾಂ.
ಹ್ಞೂ ಹ್ಞೂ ಹೌದಾ?
ಒದಿತಾನೆ ಇವನಿಗೆ. ಹೌದಿಲ್ಲಪ್ಪು?
ಇಲ್ಲ.
ಹ್ಞೂ.
ಯಾಕೋ ರಾಣಿ?
ಸೊ ಮತ್ತು ನಮ್ಮ ಅಣ್ಣನ ಮಗನ ಹತ್ರ ಹೋಗಿ ಒನ್ ಅವರ್ ಕೂತು ಬಂದಿದ್ವಲ್ಲ, ಹಾಗಾಗಿ ಅವನ ಜೊತೆ ಮಾತಾಡಿಕೊಂಡು ಒಂದು ಹಾಫ್ ಆ್ಯನ್ ಅವರ್ ಅಲ್ಲಿ ಕೂತು ಬಂದ್ವಿ. ಸೊ ಅವನು ತುಂಬಾ ಕಿಟ್ಕಿಟಿ ಮಾಡ್ತಾ ಇರ್ತಾನೆ ಈಗ, ದೊಡ್ಡವನಾದ್ನಲ್ಲ, ಹಾಗಾಗಿ ಕೂತಲ್ಲಿ ಕುಂದ್ರಲ್ಲ. ಆಮೇಲೆ ನಮ್ಮ ಮನೆ ದೊಡ್ಡದಿದೆ, ಅವನಿಗೆ ಸ್ಪೇಸ್ ನೋಡ್ತಾ ಇದ್ದೀವಿ ಎಲ್ಲಿ ಹಾಕಬೇಕು ಅಂತೇಳಿ. ಈ ರೂಮ ಆ ರೂಮ, ಒಂದು ಎರಡು ಮೂರು ರೂಮ್ ಇದೆ, ನೋಡಬೇಕು ಅವನಿಗೆ.
ಅವನಿಗೆ ಕೊಡು.
ಹಾಂ,
ಎರಡು ರೂಮ್ ಅವನಿಗೆ ಕೊಡು.
ಎರಡು ರೂಮ್
ಎರಡು ರೂಮ್ ಅವನಿಗೆ ಕೊಡು.
ಇದೇ ರೂಮ್ ಅವನಿಗೆ. ಇದು ಸ್ವಲ್ಪ ತಣ್ಣಗಿದೆಯಲ್ಲ, ಹಾಗಾಗಿ.
ಮ್ಯಾಗಿನ ರೂಮ್ ಫುಲ್ ತಣ್ಣದ. ಮ್ಯಾಗ ಮಕ್ಕೊಂಡ್ರೆ ಚಲೋ, ತೀರ ದಂಡಿ.
ಹ್ಞೂ, A C A C room ಅವನಿಗೆ ಆಗಿ ಬರಲ್ಲ.
ಯಾಕೆ?
ಅವನಿಗೆ ನಿನ್ನಂಗೆ ಕೋಲ್ಡಾಗಿ ಬರ್ತದೆ.
ನನಗೆ ಮೂಗು ಸೋರ್ತದ ಅವನಿಗೆ ನೋವು.
ಹ್ಞೂ, ಅವನಿಗೂ.
ನನಗೆ ತಣ್ಣ ಗಾಳಿ ಅಂದ್ರೆ ಇಷ್ಟ ನನಗೆ.
ಹ್ಞೂ.
ಹಾಂ.
ಆಮೇಲೆ ನಾನು ಲಾರಿ ಗೇಮ್ ಹಾಕೊಂಡಿನಿ.
ನನ್ನ ಮೊಬೈಲ್ ತುಂಬ ನಿನ್ನ ಗೇಮೇ ಅವ ಅಪ್ಪು.
ಇಲ್ಲ, ಈಗ ನಾ ಮೂರೇ ಗೇಮ್ ಹಾಕೊಂಡಿದ್ದೆ.
ಹ್ಞೂ
ಅದು ಸಿದ್ದು ಮಾಮ ಎಲ್ಲ ಬೆಂಗಳೂರ್ದಾಗ ಒಂದು ಫೋನ ಯಾಕೆ ತೊಗೊಂಡದು ಗೊತ್ತಿಲ್ಲ, ಅವನೇ ಗೇಮ್ ಹಾಕೊಂಡನ ಅಷ್ಟು.
ಹ್ಞೂ
ಅಷ್ಟೇನು ಹಾಕೊಂಡಿಲ್ಲ, ನಮ್ಮ ಪಪ್ಪಾಗ ಇಪ್ಪತ್ತಷ್ಟೇ ಹಾಕೊಂಡೆ. ಈಗ ನಲ್ವತ್ತವ.
ಫ್ರೆಂಡ್ಸ್, ಈಗ ತಾನೇ ಬಂದಲ್ಲ, ಹಾಗಾಗಿ ಅವಳಿಗೆ ತೋರಿಸ್ದೆ, ತುಂಬ ಇಷ್ಟ ಆಯಿತು. ಸೊ ನಮಗೂ ಕೂಡ ಇಷ್ಟ ಆಯಿತು. ಸೊ ಈಗ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ಈ ಬ್ಲಾಗನ್ನು ಮತ್ತೆ ಆಮೇಲೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಅಪ್ಪು.
ಫ್ರೆಂಡ್ಸ್, ಇನ್ನು ಮಲ್ಕೋಬೇಕು ಅಂತ ಅಂದ್ಕೊಂಡೆ, ಅಮ್ಮು ಹೊರಗೆ ಹೋಗಿದ್ಲು. ಸೊ ಬರೋಷ್ಟೊತ್ತಿಗೆ ನನಗೆ ಒನ್ ಅವರ್ ನಿದ್ದೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಬಂದಳು ನೋಡಿ, ಎಲ್ಲಿಂದ ಬಂದಳು ಗೊತ್ತಿಲ್ಲ. ಬಂದೋಳೆ ಎಲ್ಲರಿಗೆ ಎಬ್ಬಿಸ್ಬಿಟ್ಟು ನನಗೂ ಕೂಡ ನಿದ್ದೆ ಮಾಡೋಕ್ಕೆ ಟೈಮ್ನು ಕೊಡದೆ, ಒಂದು ಸಾರಿ ಏನಾದರೂ ಕೆಲಸ ಹೇಳಿದ್ರೆ ಅದನ್ನು ತುಂಬ ಚೀರ್ತಾಳೆ ಅವಳು, ವಾಯ್ಸೇ ಆ ಥರ ಇದೆ. ಸೊ ಆ ಥರ ಮಾಡಿಬಿಟ್ರೆ ನಮ್ಮ ಮನೆಯಲ್ಲಿ ಯಾರೂ ಮಲಗೋದೇ ಇಲ್ಲ. ಸೊ ಅವಳದು ವಾಯ್ಸು ತುಂಬ ಸ್ಟ್ರಾಂಗ್ ಇದೆ. ಸೊ ಹಾಗಾಗಿ ನಮ್ಮ ನಿದ್ದೆ ಕೂಡ ಹಾಳಾಯ್ತಲ್ವ, ಅವಳ ಜೊತೆ ಸ್ವಲ್ಪ ಮಜಾಕ್ ಮಾಡೋಣ ಅಂತ ಹೇಳ್ಬಿಟ್ಟು ರೇಗಿಸ್ತಾ ಇದ್ದೀನಿ. ನಾನು ರೇಗಿಸೋದೆಲ್ಲಿ ಇರಲಿ, ಅವಳೇ ನನ್ನನ್ನು ತುಂಬ ರೇಗಿಸ್ತಾಳೆ. ಸೊ ಅವಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಬ್ಲಾಗ್ ಸ್ಟಾರ್ಟ್ ಆಯಿತು ಅಂದರೆ ಅವಳದೊಂದು ಡೈಲಾಗ್ ಇದೆ, ಅದು ಸ್ಟಾರ್ಟ್ ಮಾಡ್ತಾಳೆ ನೋಡಿ. ನಿಮಗೂ ಕೂಡ ಅವಳು ಏನು ಹೇಳ್ತಾಳೆ ಅನ್ನೋದನ್ನು ಕೂಡ ತೋರಿಸ್ತೀನಿ.
Hi friends, hi friends ಹೇಳು. Hi friends, welcome to my YouTube channel.
Hi friends, welcome to YouTube channel.
ಇವತ್ತು ನಾವು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಇವತ್ತು ನಾವು
ಟೈಮ್ ಬಂದ್ಬಿಟ್ಟು ಎಷ್ಟಾಗಿದೆ? Twelve ಓ ಕ್ಲಾಕ್.
ಇನ್ನು ನಾನು ಫಸ್ಟ್ ಅಲ್ಲಿಂದ ಬಂದಮೇಲೆ ಅಮ್ಮನ ಬ್ಯಾಗಲ್ಲಿ ಈ ಸರ ಇಟ್ಟಿದ್ದೆ. ಅವಳು ಫಸ್ಟ್ ಹೋಗೋದೇ ಅವಳ ಚಿಕ್ಕಿಗೆ ಸರ್ಪ್ರೈಸಾಗಿ ಗಿಫ್ಟ್ ಕೊಡ್ತೀನಿ ಅಂತ ಹೇಳಿಬಿಟ್ಟು ಕೊಟ್ಟಳು. ಸೊ ಆಲ್ರೆಡಿ ಅವಳಿಗೂ ಕೂಡ ಗೊತ್ತಿದೆ ಇದೇ ಸರ ಅಂತ ಹೇಳಿಬಿಟ್ಟು. ಇನ್ನು ಅವರು ಸರ್ಪ್ರೈಸ್ ಅಂದಮೇಲೆ ಸುಮ್ಮನೆ ನಾವ್ಯಾಕೆ ಅವಳ ಮನಸ್ಸನ್ನು ನೋಯಿಸೋದು ಅಂತ ಹೇಳಿಬಿಟ್ಟು ಸುಮ್ಮನೆ ಆದೆ. ಕೊಟ್ಟ ಮೇಲೆ ಅವಳು ಕೂಡ ನೋಡ್ತಾ ಇದ್ದಾಳೆ, ಇದು ಮಾಡಿಸ್ಕೊಂಡು ಬಂದಿರೋದು. ಇನ್ನು ಈ ಥರದ್ದು ಸರಗಳು ನಮ್ಮ ಮನೆಯಲ್ಲಿ ಎಲ್ಲರಲ್ಲೂ ಕೂಡ ಒಂದೊಂದಿದೆ ಅಲ್ವಾ, ಹಾಗಾಗಿ ನಮ್ಮ ತಂಗಿ ಕೂಡ ತುಂಬಾ ಇಷ್ಟ ಆಗಿಬಿಟ್ಟಿತ್ತು. ಲಾಸ್ಟ್ ಟೈಮ್ ನನ್ನ ಮಗಳಿಗೆ ಕೂಡ ಮಾಡಿಸಿದ್ದೆ. ಹಾಗೆ ನಮ್ಮದು ಇನ್ನೊಬ್ಬಳು ತಂಗಿ ಇದ್ದಾಳೆ, ಅವಳ ಮಗಳಿಗೂ ಕೂಡ ನಾನು ಮಾಡಿಸಿ ಪ್ರೆಸೆಂಟ್ ಮಾಡಿದ್ದೆ. ಸೊ ಅವಾಗ ಅವರಿಬ್ಬರು ಹಾಕೋತಾ ಇದ್ರಲ್ವ, ತುಂಬಾ ಚೆನ್ನಾಗಿತ್ತು. ಅದರದ್ದು ಕಲರ್ ಬಂದುಬಿಟ್ಟು ಬ್ಲ್ಯಾಕ್ ಕಲರ್ನಲ್ಲಿದೆ. ಆಮೇಲೆ ಗೋಲ್ಡ್ ಕಲರ್ದು ಎಷ್ಟು ಅಂತಂದರೆ ಹತ್ತು ಗೋಲ್ಡ್ದು ಮುತ್ತುಗಳನ್ನು ಹಾಕಿದ್ದಾರೆ. ಸೊ ಅದು ಚಿಕ್ಕವರಲ್ವ, ಹಾಗಾಗಿ ಅವಳಿಗೆ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಹಾಗೆ ಇವಳಿಗೂ ಕೂಡ ಒಂದು ಇರಲಿ ಅಂತ ಹೇಳಿಬಿಟ್ಟು ಮಾಡಿಸಿದ್ದೀವಿ. ಇದರದ್ದು ಗೋಲ್ಡ್ ಮಣಿಗಳು ಬಂದುಬಿಟ್ಟು ತರ್ಟೀನ್ ಇದೆ. ಸೊ ದೊಡ್ಡೋರಿಗೆ ಇದು ಕುತ್ತಿಗೆ ಭಾಗ ಫುಲ್ ಕವರ್ ಆಗಬೇಕಲ್ವ, ಹಾಗಾಗಿ ಈ ಥರ ಮಾಡಿಸಿದ್ದೀವಿ. ಕಲರ್ ಬಂದುಬಿಟ್ಟು ಇವಳಿಗೆ ಬ್ಲ್ಯಾಕ್ ಇಷ್ಟ ಆಗಲಿಲ್ಲ ಅಂತೆ, ಹಾಗಾಗಿ ಚಾಕ್ಲೇಟ್ ಕಲರ್ನಲ್ಲಿ ಮಾಡಿಸಿದ್ದೀವಿ. ಇದರಲ್ಲಿ ತುಂಬ ಕಲರ್ಸ್ಗಳಿದೆ, ಗ್ರೀನ್ ಇದೆ, ರೆಡ್ ಇದೆ, ಯೆಲ್ಲೋ ಇದೆ, ಬ್ಲ್ಯಾಕ್ ಇದೆ. ಸೊ ಅವರಿಗೆ ಯಾವ್ದು ಇಷ್ಟ ಆಗುತ್ತೋ ಆ ಕಲರ್ನಲ್ಲಿ ಮಾಡಿಸ್ಕೋಬೋದು. ಸೊ ನಮ್ಮನೆಯಲ್ಲಿ ಬ್ಲ್ಯಾಕ್ ಇರೋದ್ರಿಂದ ಸೊ ಇದೊಂದು ಚೇಂಜ್ ಇರಲಿ ಅಂತ ಹೇಳಿಬಿಟ್ಟು ಸೊ ಈ ಥರ ಚಾಕ್ಲೇಟ್ ಕಲರ್ದು ಮಾಡಿಸಿದ್ದೀನಿ. ಇನ್ನು ಲಾಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ ನೀವು ನೋಡಿರ್ತೀರ, ನಮ್ಮ ಔಷಿದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತಲ್ವ, ಆವಾಗಲೂ ಕೂಡ ಒಂದು ಸರನ ಮಾಡಿಸಿದ್ದೆ. ಅದನ್ನು ಕೂಡ ಇದೇ ಟೈಪಲ್ಲಿದೆ. ಅದರದ್ದು ಮಣಿಗಳು ನನಗೆ ಅಷ್ಟು ಕೌಂಟ್ ಮಾಡಿದ್ದೀನಿ, ಅಷ್ಟೊಂದು ನೆನಪಿಲ್ಲ ಗೋಲ್ಡು. ಸೊ ಅವ್ರದ್ದು ಕುತ್ತಿಗೆ ಭಾಗ ತುಂಬಾ ದೊಡ್ಡದಿದೆ ಅಲ್ವ, ಹಾಗಾಗಿ ಜಾಸ್ತಿ ಗೋಲ್ಡನ್ನು ಯೂಸ್ ಮಾಡಿರ್ತಾರೆ. ಸೊ ಆವಾಗ ಕವರ್ ಆಗುತ್ತೆ ಫುಲ್. ಅದಕ್ಕೋಸ್ಕರ ಡಿಸ್ಕಸ್ ನಡೀತಾ ಇತ್ತು, ಸೊ ಎಷ್ಟು ಮಣಿಗಳಾಗುತ್ತೆ ಇದ್ರ ಇದರಲ್ಲಿ ಅಂತೇಳ್ಬಿಟ್ಟು. ಎಷ್ಟು ಅಂತೇನಿಲ್ಲ, ಬಟ್ ನಾವು ಎಷ್ಟು ಮಣಿಗಳನ್ನು ತಗೊಳ್ತೀವೋ ಅಷ್ಟು ಕೌಂಟ್ ಆಗುತ್ತೆ. ಒಂದು ಗ್ರಾಮಲ್ಲಿ ಇಷ್ಟೇ ಆಗುತ್ತೆ ಅಂತ ಹೇಳಿಲ್ಲ, ಒಂದು ಗ್ರಾಮಲ್ಲಿ ಫೈವ್ ಆಗ್ಬೋದು, ಏಯ್ಟ್ ಆಗ್ಬೋದು. ಸೊ ಅವರು ಎಷ್ಟು ಇಷ್ಟಪಡ್ತಾರೋ ಅಷ್ಟು ತೊಗೋಬೋದು. ನಾನು ಎರಡು ಗ್ರಾಮಲ್ಲಿ ತರ್ಟೀನ್ ಗೋಲ್ಡನ್ನು ಮಾಡಿಸಿದ್ದೀನಿ ಮಣಿಗಳನ್ನು. ಸೊ ತುಂಬ ಚೆನ್ನಾಗಿದೆ ಅಲ್ವಾ, ನಿಮಗೂ ಕೂಡ ಇಷ್ಟ ಆಯಿತು ಅಂದರೆ ಚಿಕ್ಕದಾಗಿ ಯಾರಿಗಾದರೂ ಗಿಫ್ಟ್ ಕೊಡಬೇಕು ಅಂತಂದರೆ ಈ ಥರ ಸರಗಳನ್ನು ಮಾಡಿಸಿ ಗಿಫ್ಟಾಗಿ ಪ್ರೆಸೆಂಟ್ ಮಾಡ್ಬೋದು. ಸೊ ಅಲ್ಲಿಂದ ನಮ್ಮ ಅಣ್ಣ ಕೂಡ ಬಂದ. ನಮ್ಮ ಅಣ್ಣನ ಮಗನಿಗೆ ಏನು ಗಿಫ್ಟ್ ತೊಗೊಂಬಂದಿದ್ಯಾ ಅಂಥೇಳಿ ನನ್ನ ಮಗನಿಗೆ ಕೇಳ್ತಾ ಇದ್ದಾನೆ. ಯಾಕಂದರೆ ಇವನು ಚಿಕ್ಕವನಿರುವಾಗ ನಮ್ಮಣ್ಣ ಸಿಕ್ಕಾಪಟ್ಟೆ ಗಾಡಿಗಳು, ಆಮೇಲೆ ಟಾಯ್ಸ್ಗಳು, ಆಮೇಲೆ ಅವನಿಗೆ ಇಷ್ಟ ಆಗುವಂಥ ಪ್ರತಿಯೊಂದು ಟಾಯ್ಸ್ಗಳನ್ನು ತಂದು ಕೊಟ್ಟಿದ್ದಾನೆ. ಅಷ್ಟೊಂದು ಟಾಯ್ಸ್ಗಳು ಇದ್ದು ಅವನು. ಹಾಗಾಗಿ ನಮ್ಮ ಅಣ್ಣನ ಮಗನಿಗೆ ನೀನೇನು ತೊಗೊಂಬಂದಿದ್ಯಾ ಅಂಥೇಳಿ ನಾವು ಕೂಡ ಕೇಳ್ತಾ ಇದ್ವಿ. ನಮ್ಮ ಅಣ್ಣನೂ ಕೂಡ ಕೇಳ್ತಾ ಇದ್ದ, ನನ್ನ ಮಗನಿಗೆ ನೀ ಏನು ತೊಗೊಂಬಂದಿದ್ಯಾ ಟಾಯ್ಸು ಅಂಥೇಳಿ. ಲಾಸ್ಟ್ ಟೈಮ್ ಬಂದಾಗ ಒಂದು ಚಿಕ್ಕ ಟಾಯ್ಸ್ ತೊಗೊಂಡು ಬಂದಿದ್ದ, ಬಟ್ ಆದರೆ ಮಗು ಅಲ್ವಾ, ಹಾಗಾಗಿ ಆಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ನಾನೇ ಅದನ್ನು ಈಗ ಸದ್ಯಕ್ಕೆ ಬೇಡ, ಮತ್ತು ನೆಕ್ಸ್ಟ್ ಯಾವಾಗಲಾದರೂ ಬಂದ್ವಿ ಅಂದರೆ ತೊಗೊಂಡು ಬರೋಣ ಅಂತ ಹೇಳಿಬಿಟ್ಟು ಅವನಿಗೆ ಹೇಳಿದ್ದೆ. ಹಾಗಾಗಿ ಪ್ರತಿಯೊಂದಕ್ಕೂ ಮಮ್ಮಿನೇ ಬಿಡಿಸಿದ್ದಾಳೆ, ಮಮ್ಮಿನೇ ಬಿಡಿಸಿದ್ದಾಳೆ ಅಂಥೇಳಿ ಹೇಳ್ತಾ ಇದ್ದಾನೆ. ಅದಲ್ಲದೆ ಅವನಿಗೆ ಈ ಥರ ಪ್ರೆಸೆಂಟ್ ಮಾಡೋದು, ಗಿಫ್ಟ್ಗಳನ್ನು ಕೊಡಿಸೋದು ಅಂದರೆ ತುಂಬಾ ಇಷ್ಟ. ಸೊ ನಮ್ಮ ಅಣ್ಣ ಕೂಡ ಕೇಳ್ತಾ ಇದ್ದ ಅವನಿಗೆ, ಏನಾದರೂ ಗಿಫ್ಟ್ ತೊಗೊಂಡು ಬಂದಿದ್ದರೆ ಅವನಿಗೆ ಹೋಗಿ ಕೊಟ್ಟು ಬಾ ಅಂಥೇಳಿ. ಅವನು ಕೂಡ ಹೇಳ್ತಾ ಇದ್ದ, ನಾನು ರೊಕ್ಕನ ಜಮಾ ಮಾಡ್ತಾ ಇದ್ದೀನಿ, ಅದರಲ್ಲಿ ನೆಕ್ಸ್ಟ್ ಮಂತ್ ಬರುವಾಗ ಗಿಫ್ಟ್ ತೊಗೊಂಡು ಬರ್ತೀನಿ ಅಂತ ಹೇಳ್ತಾ ಇದ್ದ. ಫ್ರೆಂಡ್ಸ್, ಇನ್ನು ಈ ಸರ ಅಂತೂ ನಮ್ಮ ತಂಗಿಗಂತೂ ತುಂಬಾ ಇಷ್ಟ ಆಯಿತು. ಅದರಲ್ಲೂ ಬ್ಲ್ಯಾಕ್ ಕಲರ್ ಇರೋದಿತ್ತು ಅಂತ ಹೇಳ್ತಾ ಇದ್ಲು. ಸೊ ಬ್ಲ್ಯಾಕ್ ಕಲರ್ ಆದರೆ ನೆಕ್ಸ್ಟ್ ಟೈಮ್ ಮತ್ತೆ ನಾನು ನೀನು ಕೂಡ ಚೇಂಜ್ ಮಾಡ್ಕೋಬೋದು. ಆಲ್ರೆಡಿ ಬ್ಲ್ಯಾಕ್ ನನ್ನ ಹತ್ರ ಇದೆ ಅಲ್ವಾ, ಆ ಮಣಿಗಳನ್ನು ಎಕ್ಸ್ಚೇಂಜ್ ಮಾಡ್ಕೋಬೋದು ಅಂತ ಕೂಡ ಹೇಳ್ತಾ ಇದ್ದೆ. ಹಾಗೆ ಇದರಲ್ಲಿ ತುಂಬ ಆಪ್ಷನ್ಸ್ ಇದೆ. ಈಗಿನ ಮಣಿಗಳಂತೂ ಹೇಳಲೇಬೇಡಿ, ಅಷ್ಟು ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ನಲ್ಲಿ ಮಣಿಗಳು ಬರ್ತಾಯಿದೆ. ನಾವು ಅದಕ್ಕೆ ಬೇಕಾದರೂ ಅದಕ್ಕೆ ನಾವು ಇದನ್ನು ಹಾಕೋಬೋದು. ಸೊ ಚಿಕ್ಕ ಮಕ್ಕಳಿಂದ ಹಿಡ್ಕೊಂಡು ದೊಡ್ಡೋರ ತನಕನೂ ಡಿಫ್ರೆಂಟ್ ಸ್ಟೈಲ್ನಲ್ಲಿ ಸರಗಳನ್ನು ಮಾಡಿಕೊಂಡು ಹಾಕೋಬೋದು.
ಆದರೆ ಈಗಿನ ಯುಗದಲ್ಲಿ ಗೋಲ್ಡ್ ರೇಟು ಗಗನಕ್ಕೇರ್ತಾ ಇದೆ. ನಾವು ಎರಡು ತೊಲಿ ಮೂರು ತೊಲಿ ಈ ಥರದ್ದೆಲ್ಲ ಸರಗಳು ಮಾಡಿಕೊಂಡು ಹಾಕ್ಕೊಳ್ಳೋದಕ್ಕಿಂತ ಈ ಥರ ಚಿಕ್ಕ ಪುಟ್ಟದ್ದು ಹಾಕ್ಕೊಳ್ಳೋದ್ರಿಂದ ಖುಷಿನೂ ಕೊಡುತ್ತೆ. ಇನ್ನೊಂದು ಕೇಸ್ ಅಂತಂದರೆ ಎಲ್ಲಾದರೂ ಕಳ್ಕೊಂಡ್ರೆ ಅಷ್ಟೊಂದು ಫೀಲ್ ಕೂಡ ಆಗೋದಿಲ್ಲ. ಸೊ ಯಾವುದಾದ್ರೂ ಗೋಲ್ಡೇ ಇಲ್ಲ ಅಂತಲ್ಲ, ಬಟ್ ಫೀಲ್ ಸ್ವಲ್ಪ ಕಡಿಮೆ ಆಗುತ್ತೆ. ಅದರಲ್ಲೂ ನಾವು ಕತ್ತತ್ರ ದಪ್ಪ ದಪ್ಪ ಹಾಕ್ಕೊಂಡು ಹೋಗೋದಕ್ಕಿಂತ ಈ ಥರ ಚಿಕ್ಕ ಚಿಕ್ಕ ಸರಗಳನ್ನು ಹಾಕ್ಕೊಂಡು ಎಲ್ಲಾದರೂ ಔಟ್ಸೈಡ್ ಹೋದರೆ ಕಂಫರ್ಟಬಲ್ ಆಗಿರುತ್ತೆ ಅಂತ ಅಂದ್ಕೊಂಡು ಈ ಥರ ಸರಗಳನ್ನು ಮಾಡಿಸಿದ್ದೀವಿ. ಹಾಗೆ ಅದ್ರ ಜೊತೆಗೆ ಇವತ್ತು ಒಂದು ಸೆಟ್ ಅವಳಿಗೆ ಇಯರಿಂಗ್ಸ್ ಬೇಕು ಅಂತ ಕೂಡ ಹೇಳ್ತಾ ಇದ್ಲು. ಆಲ್ರೆಡಿ ಮೊದಲೇ ಹೇಳಿದ್ಲಲ್ವ, ಹಾಗೆ ನಾನು ಬರುವಾಗ ಫೋಟೋಸ್ಗಳೆಲ್ಲ ತೆಗೆಸ್ಕೊಂಬಂದರೆ ಇಷ್ಟ ಆಗುತ್ತೋ ಇಲ್ವೋ, ಸೊ ನಮ್ಮ ಸೆಲೆಕ್ಷನ್ ಬೇರೆ ಇರುತ್ತೆ, ನಿನ್ನ ಸೆಲೆಕ್ಷನ್ ಬೇರೆ ಇರುತ್ತೆ ಅಂತ ಅಂದ್ಕೊಂಡು ನಾನು ಹಾಗೆ ಬಂದಿದ್ದೆ. ಇನ್ನು ಸಾಯಂಕಾಲ ಟೈಮ್ನಲ್ಲಿ ಇಬ್ಬರು ರೆಡಿಯಾಗಿ ಹೋಗಿ ಸೊ ಇಷ್ಟ ಆಗಿದ್ದನ್ನು ಇಯರಿಂಗ್ಸ್ ತೊಗೊಂಡು ಬರೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೀವಿ. ಸೊ ಅವಳದು ಮೂಡ್ ಹೇಗಿರುತ್ತೋ ಗೊತ್ತೇ ಇಲ್ಲ. ಸೊ ತುಂಬಾ ಡಿಫ್ರೆಂಟ್ ಮೂಡ್ ಅಂತ ಹೇಳ್ಬೋದು ನಮ್ಮ ತಂಗಿದು. ಸೊ ಈಗ ಆಲ್ರೆಡಿ ಹೋಗೋಣ ಅಂತ ಹೇಳಿದ್ದಾಳೆ. ಸೊ ಇನ್ನೇನಿಲ್ಲ, ಟೂ ಅವರ್ಸ್ನಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಹೋಗಿ ಇಯರಿಂಗ್ಸ್ ನೋಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ಅದರಲ್ಲೂ ವಿತ್ ಈ ಸರ ಇದೆ ಅಲ್ವಾ, ಈ ಸರಕ್ಕೆ ಮ್ಯಾಚ್ ಆಗೋಂಥ ಇಯರಿಂಗ್ಸ್ ಅಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ನೋಡೋಣ ಯಾವ ರೀತಿ ಇರುತ್ತೋ ಗೊತ್ತಿಲ್ಲ. ಸೊ ಅವಳಿಗೆ ಇಷ್ಟ ಆದರೆ ಸಾಕು, ಅವಳಿಗೆ ಇಷ್ಟ ಆಗಿರುವಂಥದ್ದು ಇಯರಿಂಗ್ಸ್ ತೊಗೊಂಡು ಬರೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಇನ್ನು ಟೈಮ್ ಬೇರೆ ಸಿಕ್ಕಾಪಟ್ಟೆ ಆಗ್ತಾಯಿದೆ, ಸೊ ಲೇಟ್ ಮಾಡಿ ಹೋಗೋದು ಬೇಡ, ಹೀಗೆ ಹೋಗೋಣ ರೆಡಿಯಾಗಿ ಅಂತ ಹೇಳ್ತಾ ಇದ್ಲು. ಸೊ ನಾನು ಕೂಡ ಸ್ವಲ್ಪ ರೆಡಿ ಆಗಿಬಿಟ್ಟು ಇಯರಿಂಗ್ಸ್ ತರೋದಕ್ಕೆ ಹೋಗೋಣ ಅಂಥೇಳಿ ಅಂದ್ಕೊಂಡಿದ್ದೀವಿ. ಇನ್ನು ಹೊರಗಡೆ ಬಂದು ನೋಡ್ತಾ ಇದ್ದರೆ ನಮ್ಮ ರಾಣಿ ತುಂಬಾ ಕಿರ್ಚ್ತಾ ಇದ್ಲು. ನಾನು ಭಾಳ ದಿನದ ಮೇಲೆ ಬರ್ತೀನಲ್ವ, ಹಾಗಾಗಿ ಯಾರಿವರು ಯಾರಿವರು ಅಂತ ಹೇಳಿಬಿಟ್ಟು ತುಂಬಾ ಒದರ್ತಾ ಇರ್ತಾಳೆ. ಸೊ ಅವಳ ಹತ್ರ ಬಂದು ಕ್ಯಾಮ್ರಾ ಹಿಡ್ಕೊಂಡ್ರೆ ಸಾಕು, ತುಂಬ ಫೋಸ್ ಕೊಡ್ತಾಳೆ. ಒಳಗಡೆ ಅವಳೇ ಇರ್ತಾಳಲ್ವ, ಹಾಗಾಗಿ ನೋಡಿಬಿಟ್ಟು ಬೊಗಳ್ತಾ ಇರ್ತಾಳೆ. ಈಗೀಗ ಅವಳಿಗೆ ಹೊರಗಡೆ ಹೋದಾಗ ಒಂದು ನಾಯಿ ಕಚ್ಚಿಬಿಟ್ಟಿದೆ ಅಂತೆ. ಅವಳಿಗೆ ಸಿರಪ್ ಹಾಕೋದು, ಹಾಗೆ ಟ್ಯಾಬ್ಲೆಟ್ಸು, ಇಂಜೆಕ್ಷನ್ನು ಏನೇನೋ ಇದೆ, ಅದೆಲ್ಲ ಹಾಕಬೇಕು. ಸೊ ಈಗ ಕಟ್ಟಿದ್ದಾರೆ, ಅದೊಂದು ಕೇಸ್ ಬಿಚ್ಚಿಬಿಟ್ರೆ ಸಾಕು ನನ್ನ ಮೇಲೇ ಹಾರಿ ಬರ್ತಾಳೆ. ಸ್ವಲ್ಪ ನನಗೆ ನಾಯಿ ಅಂದರೆ ಭಯ, ಹಾಗಾಗಿ ನಾನು ಹೋಗೋ ತನಕ ಅದನ್ನು ಕಟ್ಟಿಸ್ಬಿಡ್ತೀನಿ. ನಾನು ಹೋದ್ಮೇಲೆ ಅದಕ್ಕೆ ಫ್ರೀ ಬಿಟ್ಬಿಡ್ತಾರೆ. ಆಲ್ರೆಡಿ ಇಂಜೆಕ್ಷನ್ ಟ್ಯಾಬ್ಲೆಟ್ ಎಲ್ಲ ಕೊಡ್ತಾ ಇದ್ದಾರಲ್ವ, ಹಾಗಾಗಿ ಅಷ್ಟೊಂದೇನು ಭಯ ಇಲ್ಲ. ಬಟ್ ಅವಳು ತುಂಬ ಸ್ಟ್ರಾಂಗ್ ಇದ್ದಾಳೆ, ಯಾರೂ ಕೂಡ ಮನೆಯಲ್ಲಿ ಬರೋ ಹಾಗೆ ಇಲ್ಲ. ಹಾಗೆ ಎರಡು ಮೂರು ನಾಯಿ ಅಟ್ಯಾಕ್ ಮಾಡಿದ್ರೆ ಏನೂ ಮಾಡೋಕ್ಕಾಗಲ್ಲ, ಗಾಯ ಮಾಡಿಕೊಂಡು ಬಂದಿದ್ದಾಳೆ. ಸೊ ಅವಳು ನನ್ನನ್ನೇ ನೋಡ್ತಾ ಇರ್ತಾಳೆ ಗುದ್ರ ಗುರಾಸ್ಕೊಂಡು. ಸೊ ನಾಯಿಗೆ ನಮ್ಗೆ ಅಷ್ಟಕ್ಕಷ್ಟೇ, ಅಷ್ಟೊಂದೇನು ರಿಲೇಷನ್ಶಿಪ್ ಜಾಸ್ತಿ ಏನಿಲ್ಲ. ಬಟ್ ನನ್ನ ಮಕ್ಕಳಿಗಂತೂ ನಾಯಿ ಅಂದರೆ ತುಂಬಾ ಇಷ್ಟ. ಯಾವಾಗಾದರೂ ತೊಗೊಂಬಂದು ಸಾಕೋಣ ಅಂತೇಳಿ ಹೇಳ್ತಾ ಇರ್ತಾಳೆ. ಇನ್ನು ನನ್ನ ತಂಗಿ ಮನೆಯಲ್ಲಿ ಕೂಡ ಎರಡು ನಾಯಿ ಇದೆ, ಅವು ಕೂಡ ತುಂಬಾ ಕ್ಯೂಟ್ ಕ್ಯೂಟ್ ಆಗಿದೆ. ಅದನ್ನು ಕೂಡ ಯಾವಾಗಾದರೂ ಒಂದು ಬ್ಲಾಗಲ್ಲಿ ತೋರಿಸ್ತೀನಿ.
ಫ್ರೆಂಡ್ಸ್, ಈಗ ಟೈಮ್ ಬಂದುಬಿಟ್ಟು ಫೋರ್ ತರ್ಟಿ ಆಗ್ತಾಯಿದೆ. ಸೊ ಟೈಮ್ ಹೇಗೋಯ್ತು ಅಂತ ಗೊತ್ತೇ ಆಗಲಿಲ್ಲ. ಸೊ ಮಲ್ಕೊಳ್ಳೋಕ್ಕೂ ಟೈಮ್ ಸಿಗಲೇ ಇಲ್ಲ. ಸೊ ಈಗ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ಟೀ ಕುಡಿಬೇಕು ಅಂತ ಅನ್ನಿಸ್ತು. ಸೊ ಆಲ್ರೆಡಿ ಟೀ ಮಾಡಿದ್ರಲ್ವ, ಹಾಗಾಗಿ ಬಿಸಿ ಮಾಡಿ ಎಲ್ರಿಗೂ ಕೊಡ್ತಾಯಿದ್ದೀನಿ. ಇನ್ನು ಟೀ ಕುಡಿದ್ಬಿಟ್ಟು ಜ್ಯುವೆಲರ್ಸ್ ಶಾಪ್ಗೆ ಹೋಗೋಣ ಅಂಥೇಳಿ ಅಂದ್ಕೊಂಡಿದ್ದೀವಿ.
ಇನ್ನು ನಮ್ಮ ತಂಗಿ ಕೂಡ ರೆಡಿ ಆಗಿ ಬರ್ತೀನಿ, ನೀನು ಕೂಡ ಬೇಗನೆ ಟೀ ಮುಗಿಸ್ಕೊಂಡು ರೆಡಿ ಆಗು, ಹೋಗಿ ಬರೋಣ ಅಂಥೇಳಿ ಹೇಳಿದ್ಲು. ಸೊ ನೋಡೋಣ ಯಾವ ರೀತಿ ಕಲೆಕ್ಷನ್ಸ್ನಲ್ಲಿ ರಿಂಗ್ಸ್ ಸಿಗುತ್ತೆ, ಆಮೇಲೆ ಅವಳಿಗೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಅವಳ ಮನಸ್ಸಿಗೋಸ್ಕರ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಪ್ರತಿ ಸರ್ತಿ ಇದು ಬೇಡ ಅದು ಬೇಡ ಅಂತ ಅಂತ ಇರ್ತಾಳೆ. ಇವಾಗ ನಾನು ಅವಳಿಗೆ ಫೋರ್ಸ್ ಮಾಡಿದ್ರು ಕೂಡ ಪರವಾಗಿಲ್ಲ, ಚೆನ್ನಾಗಿರುವಂಥ ಇಯರಿಂಗ್ಸನ್ನು ಕೊಡ್ಸೋಣ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದೀವಿ ಯುಗಾದಿಗೆ. ಫ್ರೆಂಡ್ಸ್, ಇನ್ನು ನಾನು ಕೂಡ ರೆಡಿ ಆಗಿಬಿಟ್ಟು ಮತ್ತೆ ಈ ಬ್ಲಾಗನ್ನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ ಫ್ರೆಂಡ್ಸ್. ಫೈನಲಿ ನಾವು ಜ್ಯುವೆಲರ್ಸ್ ಶಾಪ್ಗೆ ಬಂದ್ವಿ. ಬಂದಮೇಲೆ ಇಯರಿಂಗ್ಸ್ ಕೂಡ ನೋಡಿದ್ವಿ, ಒಂದು ಇಷ್ಟ ಆಯಿತು, ಅವಳು ಕೂಡ ತೊಗೊಂಡ್ಲು. ಅಲ್ಲಿ ಜಾಸ್ತಿ ಟೈಮ್ ಏನು ವೇಸ್ಟ್ ಮಾಡಲಿಲ್ಲ. ಸೊ ಹೋದ ತಕ್ಷಣ ಒಂದು ಎರಡು ಮೂರು ಸೆಟ್ ನಾವು ನೋಡ್ಕೊಂಡ್ವಿ. ಅದಾದಮೇಲೆ ನಮ್ಗೆ ಇಷ್ಟ ಆಗಿರೋದು ಒಂದು ಸೆಟ್ಟು, ಸೊ ಅದನ್ನು ತೊಗೊಂಡ್ವಿ. ಇನ್ನು ಅವಳು ತೊಗೊಂಡಿರುವಂಥ ಸರಕ್ಕೆ ಅದು ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಆಮೇಲೆ ಡೈಲಿ ಯೂಸ್ ಕೂಡ ಮಾಡ್ಕೋಬೋದು, ರೇರಾಗಿ ಕೂಡ ಯೂಸ್ ಮಾಡ್ಬೋದು. ಆ ಥರದ್ದು ಅವಳಿಗೆ ಇಷ್ಟ, ಆ ಥರದ್ದು ತೊಗೊಂಡಿದ್ದಾಳೆ. ನನಗಂತೂ ತುಂಬ ಇಷ್ಟ ಆಯಿತು, ಅದನ್ನು ಕೂಡ ತೋರಿಸ್ತೀನಿ. ಬಟ್ ಅದು ಸ್ವಲ್ಪ ಆ ಪ್ಯಾಕಿಂಗ್ ಇವತ್ತು ಮಾಡ್ಕೊಂಡು ಬಂದಿಲ್ಲ, ನಾಳೆ ಕೊಡ್ತೀನಿ ಅಂತ ಹೇಳಿದ್ರಲ್ವ, ಹಾಗಾಗಿ ಅಲ್ಲೇ ಬಿಟ್ಟು ಸೆಲೆಕ್ಟ್ ಮಾಡಿ ಬಂದಿದ್ದೀವಿ. ಹಾಗೆ ಮನೆಗೆ ಬಂದಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಸೊ ಹೊರಗಡೆ ಹೋಗಿ ಬರೋದೇ ನಾವು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಂಗೆ ಆಗಿಬಿಡುತ್ತೆ, ಹೋದ ತಕ್ಷಣ ಅಡುಗೆ ಮಾಡೋಕ್ಕಾಗಲ್ಲ. ಇನ್ನು ನಮ್ಮ ಮೌಶಿ ಮಗಳಿದ್ದಾಳಲ್ವ, ಸೊ ಇವಳ ಹೆಸರು ಸಂಜನಾ ಅಂತ ಹೇಳಿಬಿಟ್ಟು, ಇವಳು ಅಡುಗೆ ಮಾಡ್ತೀನಿ ಅಂತ ಹೇಳಿದ್ಲು. ಕಿಚನಲ್ಲಿ ಬಂದಿದ್ಲು. ಇವಳು ಕಿಚನ್ಗೆ ಬರೋದೇ ಸ್ವಲ್ಪ ರೇರು. ಸೊ ಹಾಗಾಗಿ ಮಾಡೋದಕ್ಕೋಸ್ಕರ ಇಷ್ಟಪಟ್ಟು ಮಾಡ್ತೀನಿ ಅಂತ ಹೇಳಿದ್ಲಲ್ವ, ಹಾಗಾಗಿ ಅಡುಗೆ ಮನೆಗೆ ಬಂದಿದ್ದಾಳೆ. ಏನು ಮಾಡ್ತಾ ಇದ್ದಾಳೆ ಅಂಥೇಳಿ ನಾನು ಕೂಡ ಕೇಳ್ತಾ ಇದ್ದೆ. ಇನ್ನು ದಾಲ್ ಮಾಡ್ತೀನಿ ಅಂತ ಹೇಳಿದ್ಲು. ಫ್ರೆಂಡ್ಸ್, ಇನ್ನು ಅಡುಗೆ ಅಂತೂ ಅವಳು ಮಾಡ್ತಾಳಂತೆ. ಹಾಗಾಗಿ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ತುಂಬ ಟಯರ್ಡ್ ಆಗ್ತಾಯಿದೆ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂಥ ಇಂಟ್ರೆಸ್ಟಿಂಗ್ ಆಗಿರುವಂಥ ವ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.